ಕುಮಾರಸ್ವಾಮಿ ಅವರು ಈ ಮೊನ್ನೆ ನಡೆದಂತಹ ಚುನಾವಣೆಯಲ್ಲಿ ಹಿನ್ನಡೆ ಆದ್ಮೇಲೆ ಅವರ ಅಸ್ತಿತ್ವಕ್ಕೆ, ಪಕ್ಷದ ಅಸ್ತಿತ್ವಕ್ಕೆ, ಅವರ ಅಸ್ತಿತ್ವಕ್ಕೆ ಪ್ರಶ್ನೆ ಉದ್ಭವ ಆಗಿದೆ. ಹೀಗಾಗಿ ಅವರು ಹತಾಶರಾಗಿ ಈ ರೀತಿ ಹೇಳಿಕೆಯನ್ನು ಕೊಟ್ಟಿದ್ದಾರೆ. ಸಾಕ್ಷಿ ಕೊಡ್ಲಿ, ಎನ್ಕ್ವೈರಿ ಮಾಡ್ತೀವಿ. ಸುಮ್ಮನೆ ಈಗ ಹಿಟ್ ಅಂಡ್ ರನ್ ಮಾಡಿದವ್ರದ್ದು ಸ್ವಭಾವ ಇದೆ, ಕುಮಾರಸ್ವಾಮಿ ಅವ್ರದ್ದು ಹಿಟ್ ಅಂಡ್ ರನ್ ಮಾಡುವಂತ ಸ್ವಭಾವ ಇದೆ. ಅವ್ರಿಗೇನಾಗಿದೆ ಅಂದ್ರೆ ಇವತ್ತು ಸಂಕ್ರಾಂತಿ ನಂತರ ಕಾಂಗ್ರೆಸ್ ಸರ್ಕಾರ ಹೋಗ್ತದೆ ಅಂತ ಹೇಳ್ತಾರೆ, ಬೆಳವಣಿಗೆ ಆಗ್ತದೆ, ರಾಜಕೀಯ ಬೆಳವಣಿಗೆ. ಸಂಕ್ರಾಂತಿ ನಂತರ ಅವ್ರ ಪಕ್ಷದಲ್ಲಿ ಇವತ್ತು ವರ್ಷ ಶಾಸಕರು ಉಳಿಯಂಗಿಲ್ಲ ಯಾರು.
ಎಷ್ಟು ಜನ ಬರ್ತಾರೆ ಸರ್?
ಎಲ್ಲ ನಿಮ್ ಕಡೆ ಬರೋರಿದ್ದಾರೆ
ಗೊತ್ತಿದೆ ಅಲ್ಲ, ಗೊತ್ತಿದೆ ನಿಮಗೆ. ಹಿಂಗಾಗಿ ಹತಾಶರಾಗಿದ್ದಾರೆ, ಹತಾಶರಾಗಿ ಮಾತನಾಡ್ತಾ ಇದಾರೆ ಅಷ್ಟೇ.
ಸರ್. ಸರ್ಕಾರದ ಧೋರಣೆ ಬಗ್ಗೆ ಕೆಲವು ಗುತ್ತಿಗೆದಾರರು ಕೂಡ ಅಸಮಾಧಾನ ವ್ಯಕ್ತಪಡಿಸ್ತಾ ಇದ್ದಾರೆ ಸರ್, ಕುಮಾರಸ್ವಾಮಿ ಹೇಳಿಕೆ ಬೆನ್ನಲ್ಲೇ.
ನೋಡಿ ನೋಡಿ, ಒಂದು ಕೆಲಸ ಮಾಡಿ, ಯಾರು ಗುತ್ತಿಗೆದಾರರು ಸಮಾಧಾನ ಮಾಡಿದ್ದಾರೆ ನಿರ್ದಿಷ್ಟವಾಗಿ ಅವರು ಇದು ಕೊಡ್ಲಿ, ಅದನ್ನ ನಾವು ತನಿಖೆ ಮಾಡ್ತೀವಿ. ತಪ್ಪಿಸ್ತರಿಗೆ ನಿರ್ದಾಕ್ಷಿಣ್ಯವಾಗಿ ಕ್ರಮ ಕೈಗೊಳ್ತೀವಿ. ಸುಮ್ಮನೆ ಗಾಳಿಯಲ್ಲಿ ಗುಂಡು ಹೊಡೆಯುವಂಥದ್ದು ಆಗ್ಬಾರ್ದು. ನಿರ್ದಿಷ್ಟವಾಗಿ ಕೊಡ್ರಿ, ಇಂಥ ಇದರಲ್ಲಿ ಇವತ್ತೊಂದು ಸಹ ಅವ್ಯವಹಾರ ಆಗಿದೆ, ಆ ಸಂಬಂಧಿಸಿದ್ರು ಕೊಡ್ರಿ. ಸುಮ್ಮನೆ ಯಾರು ಹಂಗಾಗಿದೆ ಹಿಂಗಾಗಿದೆ ಹೇಳಿದ್ರೆ ಉಪಯೋಗ ಆಗೋದಿಲ್ಲ ಅದು.
ಸರ್ ಈಗ
ಹೋದ ಸಲ ಏನಾಗಿತ್ತು, ಕೆಂಪಣ್ಣ ಅವರು ವರದಿ ಇದ್ರಾಗ 40% ಕಮಿಷನ್ ಕೊಟ್ಟಿದ್ರು ಅವ್ರು ಬಿಜೆಪಿ ಸರ್ಕಾರ ಇದ್ದಾಗ. ಈಗ ನೀನ್ಯಾರು ಪ್ರಿಯಾಂಕ್ ಖರ್ಗೆ ಅವರು, ಅವ್ನ ಕಾಂಟ್ರಾಕ್ಟರ್ ಹೌದು ಅಲ್ಲೋ ಅಂತ ನಾವು ಜಿಜ್ಞಾಸೆ ಇದೆ.
ಗುತ್ತಿಗೆದಾರರಿಗೆ ಯಾರಾದ್ರೂ ಕುಮ್ಮಕ್ ಕೊಡ್ತಿದಾರ ಸರ್? ಯಾಕಂದ್ರೆ ಕುಮಾರಸ್ವಾಮಿ ಅವರು 60% ಕಮಿಷನ್ ಅಂತ ಇದ್ದಾರೆ.
ನಮಗ್ ಗೊತ್ತಿಲ್ಲಪ್ಪ, ನನಗೆ ಗೊತ್ತಿಲ್ಲ. ನನಗೆ ಅದಕ್ಕೆಲ್ಲ ಟೈಮ್, ನಾನು ಅದೆಲ್ಲ ಹುಡುಕಾಡ್ಲಿಕ್ಕೆ ನನಗಷ್ಟು ಸಮಯ ಇಲ್ಲ. ಇಷ್ಟೇ ಹೇಳ್ತೀನಿ, ನಮ್ಮ ಸರ್ಕಾರದಲ್ಲಿ ಅದು ಯಾವುದೇ ರೀತಿ ಈ ರೀತಿ ಕೆಲಸಗಳಾಗೋದಿಲ್ಲ. ನಿರ್ದಿಷ್ಟವಾಗಿ ಕೊಟ್ರೆ ಕ್ರಮ ಕೈಗೊಳ್ತೀವಿ, ಕೊಡ್ಲಿ ನಿರ್ದಿಷ್ಟವಾಗಿ. ನೀವು ಮಾಧ್ಯಮದವ್ರು ನಿರ್ದಿಷ್ಟವಾಗಿ ಇದು ಮಾಡ್ರಿ, ಸುಮ್ಮನೆ ಗಾಳಿಯಲ್ಲಿ ಗುಂಡೋಡಿ ಕೆಲಸ ಆಗ್ಬಾರ್ದು.
ಓಕೆ ಸರ್. ಅಲ್ಲ ಸರ್, ಕೇಂದ್ರ ಸಚಿವರೇ ಅಂತ ಆರೋಪ ಮಾಡಿದಾಗ.
ಯಾರ ಹೇಳಿದ್ರಲ್ಲ, ಯಾಕೆ ಆರೋಪ ಮಾಡ್ತಾರೆ ಅಂತ ಹೇಳಿದ್ರಲ್ಲ
ಹತಾಶರಾಗಿದ್ದಾರೆ.
ಪಾಪ. ನಾನು ನಿಖಿಲ್ ಕುಮಾರಸ್ವಾಮಿ ಅವರು ಯುವಕರು, ಅವ್ರ ಬಗ್ಗೆ ನನ್ನ ಸಹಾನುಭೂತಿ ಇದೆ. ಆದ್ರೆ ಇಷ್ಟೇ, ಇವ್ರೀಗ ಹತಾಶರಾಗಿ ಇವತ್ತು ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ.
ಈಗ ನಿಮ್ಮದೇ ಪಕ್ಷದ ಶಾಸಕರು ಗ್ಯಾರಂಟಿಯಿಂದಾಗಿ ಅಭಿವೃದ್ಧಿ ಕುಂಠಿತ ಆಗಿದೆ ಅಂತ ಹೇಳಿ ಮಾತಾಡಿದ್ದಾರೆ.
ಅಭಿವೃದ್ಧಿ ನೋಡಿ, ಅಭಿವೃದ್ಧಿಗೆ ಹಣ ಕೊಡಬೇಕು ಅಂತೇಳಿ ಶಾಸಕರ ಬೇಡಿಕೆ ಅದನ್ನ ಮುಖ್ಯಮಂತ್ರಿಗಳು ಈಗಾಗಲೇ ಮೊನ್ನೆ ಸತೀಶ್ ಜಾರಕಿಹೊಳಿ ಹೇಳಿದ್ರು, ಪ್ರತಿಯೊಬ್ಬರಿಗೂ ಕೂಡ PWD 15-15 ಕೋಟಿ ರೂಪಾಯಿ ಕೊಡ್ತಾ ಇದಾರೆ, ಮುಖ್ಯಮಂತ್ರಿಗಳು ಕೋಟಿ ಕೊಡ್ತಾ ಇದಾರೆ. ಹೀಗಾಗಿ ಅದಕ್ಕೆ ನಾವು ಅಭಿವೃದ್ಧಿಗೆ ಹಣದ ಕೊರತೆ ಇಲ್ಲ. ಗ್ಯಾರಂಟಿನೂ ನಾವು ಅನುಷ್ಠಾನ ಮಾಡಿದ್ದೀವಿ, ಅಭಿವೃದ್ಧಿನೂ ನಾವು ಮಾಡ್ತೀವಿ. ಅದಕ್ಕೆ ಯಾರು ಗಾಬರಿ ಪಡಬೇಕಾಗಿದೆ ಅಂತಲ್ಲ.
ಅಲ್ಲ, ನಿಮ್ ಶಾಸಕರುಗಳಿಗೆ ಆ ತರದ ಅಳಕಿದೆಯಲ್ಲ ಅಂತ.
ಸ್ವಾಭಾವಿಕ ಇರ್ತದೆ, ಹೊಸದಾಗಿ ಬಂದ ಶಾಸಕರಿಗೆ ಬಹಳಷ್ಟು ಒತ್ತಡ ಇರ್ತದೆ, ನಮಗಷ್ಟು ಕಡಿಮೆ ಇರ್ತದೆ, ಸ್ವಲ್ಪ ನಾವು ಮಾಡಿರ್ತೀವಿ ಕೆಲಸ.
ಅಲ್ಲ, ಹಿಟ್ನಾಳ್ ಎರಡನೇ ಅವಧಿ ಸರ್ ನಿಮ್ಮ ಶಾಸಕರು ಸರ್.
ಅಲ್ಲಿ ಹೊಸದಾಗಿ ಬಂದ ಶಾಸಕರು ಬಹಳ ಕಲ್ಲಿ ಕೇಳ್ತಾರೆ, ರಸ್ತೆ ಕೇಳ್ತಿರ್ತಾರೆ, ಸ್ಕೂಲ್ ಬಿಲ್ಡಿಂಗ್ ಕೇಳ್ತಿರ್ತಾರೆ, ನೀರಾವರಿ ಯೋಜನೆ ಕೇಳ್ತಿರ್ತಾರೆ. ಸ್ವಾಭಾವಿಕವಾಗಿ ಪ್ರೆಷರ್ ಇರ್ತದೆ.
ಆ ಸಲ ನೀರಾವರಿ ಯೋಜನೆಗೆ ದುಡ್ಡು ಬೇಕಾಗ್ತದೆ
ಅವ್ರ ಇದಕ್ಕೆಲ್ಲ ಕಾರಣ ಯಾರು? ಕಾರಣ ಯಾರು? ಹಿಂದಿನ ಸರ್ಕಾರ ಬೇಕಾಬಿಟ್ಟಿ ಕೆಲಸ ಬಜೆಟ್ಗಿಂತ ಫಿಸಿಕಲ್ ಡಿಸಿಪ್ಲಿನ್ ಏನಿದೆ, ಆರ್ಥಿಕ ಶಿಸ್ತನ್ನು ಮೀರಿ 70,000 ಕೋಟಿ ರೂಪಾಯಿಗಿಂತ ಹೆಚ್ಚು ಕೆಲಸ ಮಾಡಿ ಬಿಲ್ಲಿಟ್ಟು ಹೋಗ್ಬಿಟ್ಟಿದಾರ.
ಅಲ್ಲ ಸರ್.
ಯಾರ ಕಾರಣಪ್ಪ ಇದಕ್ಕೆ? 70,000 ಕೋಟಿ ಅವ್ರು ಮಾಡಿದಂತ ಎಕ್ಸೆಸ್ ಬಿಲ್ಸ್ ಏನಿದಾವೆ, ಪೆಂಡಿಂಗ್ ಬಿಲ್ಸ್ ಇಟ್ಟು ಹೋಗಿದ್ದಾರೆ. PWD, irrigation ನಲ್ಲಿ, ಮೆಡಿಕಲ್ ಎಜುಕೇಶನ್ ನಲ್ಲಿ, ರೂರಲ್ ಡೆವಲಪ್ಮೆಂಟ್ ನಲ್ಲಿ, BDA ಬೇಕಾಬಿಟ್ಟಿ ಲಾಸ್ಟ್ ನಮ್ದು ಅಂತ ತಿಳ್ಕೊಂಡು 40% ಕಮಿಷನ್ ಮಾಡಿ ಹೋಗಿದ್ದಾರೆ ಜಾತ್ರೆ ಮಾಡಿ. ಅದಕ್ಕೇನು ಹೇಳ್ತೀರಾ?
ಸರ್, ಮತ್ತೊಂದು
Thank you ಬಿಡಿ.
ಅಲ್ಲ ಸರ್, ಈಗ PWD ಹಣ ಬಿಡುಗಡೆ ಮಾಡಿದ್ರೆ ಕೆಲವರು ನೀರಾವರಿ ಯೋಜನೆಗಳಿಗೆ ಹಣ ಬೇಕಾಗಿರ್ತೈತೆ ಯಾಕೆ?
ಎಲ್ಲರಿಗೂ ಕೊಡ್ತಾ ಇದಾರೆ, ಎಲ್ಲಾನು ಕೊಡ್ತಾರೆ, ಎಲ್ಲಾನು ಕೂಡ ಒಮ್ಮೆ ಆಗಲ್ಲ. ನಾನು ನೀರಾವರಿ ಮಂತ್ರಿ ಆಗಿದ್ದಂತವನು ಅಂತವ್ ಎಲ್ಲರಿಗೂ ಕೊಟ್ಟಿದ್ದೀವಿ. ಈಗೂ ಕೂಡ ಮುಖ್ಯಮಂತ್ರಿಗಳು ಎಲ್ಲರಿಗೂ ಕೂಡ ಕೊಡ್ತಾರೆ.
ಸರ್, ಈಗ
ನಮ್ಮ ಮುಖ್ಯಮಂತ್ರಿಗಳು ಹಣಕಾಸಿನ ವಿಚಾರದಲ್ಲಿ ನಿಮ್ಗೆ ಗೊತ್ತಿದೆ, 16-17 ಬಜೆಟ್ ಅನ್ನು ಅವರು ಮಂಡನೆ ಮಾಡಿದ್ದಾರೆ. ಅವರು ಅದರಲ್ಲಿ ಪರಿಣಿತರು, ಮೇಧಾವಿಗಳು. ಅವರಿಗೆ ಯಾವ ರೀತಿ ಹಣ ಹೊಂದಿಸಬೇಕು ಅನ್ನೋದು ಗೊತ್ತಿದೆ. ಅವ್ರು ಹೇಳಿದ್ರು, because of a pendency of bills, ಈ ಗ್ಯಾರಂಟಿಯಿಂದ ಸ್ವಲ್ಪ ಒಂದು ವರ್ಷ ತೊಂದರೆ ಆಗ್ತದೆ, ಒಂದೊಂದು ವರ್ಷ ಅಷ್ಟರಲ್ಲಿ ಎಲ್ಲ ಸರಿದೂಗಿಸ್ಕೊಂಡು ನಾವು ಮುಂದೆ ಎಲ್ಲ ಸರಿ ಮಾಡ್ತೀನಿ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಸರ್, ಮುಂದಿನ.